ನಿನ್ನ ಪ್ರೇಮದ ಚಿತ್ತಾರ ಕೆತ್ತಿಸಬೇಕೆಂದು ನೂರಾರು ಕಡೆ ದಣಿದು ಬಂದೆ. ನನ್ನ ದಣಿದ ಮನ ತಣಿಸಲು ನೀನೇ ಇಲ್ಲಿಗೆ ಬಂದೆ. ಶಭಾಷ್ ಶಶಿ, ಶಭಾಷ್.
ಶ್ರೀಮಂತರೇ.
No, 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 call me Dhanraj. ನಾನು ಮಾಡಬೇಕಾದ ಕೆಲಸ ನೀನೇ ಮಾಡಿ ನಮ್ಮ ನೆಂಟಸ್ತಿಕೆ ಬೆಳೆಸಿಬಿಟ್ಟೆ. ಇದಕ್ಕೆ ನಿಮ್ಮ ಅಣ್ಣ?
ಶ್ರೀಮಂತರೇ, ಪ್ರೇಮಿಗಳ ಮನ ಒಂದಾಗಲು ಯಾವ ಅಣ್ಣ ತಮ್ಮಂದಿರ ಒಪ್ಪಿಗೂ ಬೇಕಾಗಿಲ್ಲ. ಅದರ ಅವಶ್ಯಕತೆಯೂ ನನಗಿಲ್ಲ. ಇದು ನನ್ನ ವೈಯಕ್ತಿಕವಾದ ವಿಚಾರ.
ಶಭಾಷ್ ಶಶಿ, ಶಭಾಷ್. ಮೆಚ್ಚಿಕೊಂಡೆ ನಿನ್ನ ದಿಟ್ಟವಾದ ಮಾತಿಗೆ. ನೀನೇ ನಮ್ಮವನಾಗಿರುವಾಗ ಅದರ ಮಾತೇಕೆ? ಹಿಂದಿನಿಂದ ನನ್ನ ತಂಗಿಯ ಬಾಳ ಚಂದ್ರಿಮ ನೀನಾದರೆ ನನ್ನ ಫ್ಯಾಕ್ಟರಿಯ ಮ್ಯಾನೇಜರ್ ಕೂಡ ನೀನೇನೆ.
ತುಂಬಾ ಉಪಕಾರವಾಯಿತು ಶ್ರೀಮಂತರೇ.
ಅಷ್ಟೇ ಅಲ್ಲ ಶಶಿ, ನಾ ಹೇಳಿದ ಹಾಗೆ ನೀ ಕೇಳಿದರೆ ಆ ಫ್ಯಾಕ್ಟ್ರಿನೇ ನಿನ್ನ ಹೆಸರಿಗೆ ಬರೆದು ಬಿಡ್ತೇನೆ.
ಅಂತ ದೊಡ್ಡ ಮಾತೇಕೆ ಶ್ರೀಮಂತರೇ?
ಹೌದು ಶೇಷಪ್ಪನವ್ರೇ, ಹೌದು. ಮತ್ತ ಇದಕ್ಕೇನಾರ ನಿಮ್ಮಣ್ಣ ತಮ್ಮಂದ್ರ ಅಡ್ಡ ಬಂದರೆ?
ಲೆಕ್ಕಾಚಾರಿಯವರೇ,
ದನಿಯರ,
ಈ ರೀತಿ ಅಡ್ಡಯಿಸಿದರೆ ನನ್ನ ಅಣ್ಣನ ಬಾಳಿಗೆ.
ಇದು ದೇವರಾಣಿ ಸತ್ಯನೋ ತಮ್ಮ, ಇದು ದೇವರಾಣಿ ಸತ್ಯ.
ಹೌದು ಶಶಿ, ಹೌದು. ನಾನು ಒಂದು ದಿನ ನಿನ್ನ ಮನೆಗೆ ನಿನ್ನ ಸಂಬಂಧ ಬೆಳೆಸಲು ಹೊರಟಾಗ ನಿನ್ನ ಅಣ್ಣ ನನ್ನ ಕೈ ಮಾಡಿ ದುಡಿದ. ಏ ಸೆಟೆ, ಎಲ್ಲೇ ತಲೆಗೆ ಹೇಳಿದೆ ಅಲ್ಲಿದೆ.
ಲೆಕ್ಕಾಚಾರಿಯವರೇ, ಮುಂದಿನ ವಿಷಯ ನಾನು ನೋಡಿಕೊಳ್ಳುತ್ತೇನೆ.
ಹೇಳಪ್ಪ ದನಿ.
ಆಯ್ತೆ?
ಆಯ್ತಪ್ಪ.
ಆ ಶಶಿ, ಇವತ್ತು ನನ್ನ ತಂಗಿಯ ಹುಟ್ಟಿದಬ್ಬ ಇದೆ. ಗ್ರ್ಯಾಂಡ್ ಆಗಿ ಪಾರ್ಟಿ ಇಟ್ಕೊಂಡಿದ್ದೀನಿ, ನೀನು ಬರ್ಬೇಕು.
ಏ ಬರ್ತಾನ, ಮನ್ ರಾಗಿ ಮಾರಿ ಬಂದ.
ಓಕೆ ಶ್ರೀಮಂತರೇ, ಓಕೆ.
ಲೆಕ್ಕಾಚಾರಿ, ಒಳಗಡೆ ಹೋಗಿ ಪಾರ್ಟಿ ಅರೇಂಜ್ ಮಾಡು.
ದನಿಯರ, ಆಯ್ತು ತಗೊಂಡು.